ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ 33. ಪೇಮೆಂಟ್ ಮಾಡಿ ಆಯಿತು. ಈಗಲೇ ಅದನ್ನೆಲ್ಲ ಹೇಳಬೇಕಾ? ನಾನು ಬಡ್ಡಿ ಚಕ್ರಬಡ್ಡಿಯೆಲ್ಲ ಸೇರಿಸಿನೇ ವಸೂಲು ಮಾಡ್ಕೋತೀನಿ. ಅದಕ್ಕೆ ನೀನೇನೂ ಹೆದರ್ಕೋಬೇಡ. ಮತ್ತೆ ನೀನು ನಮ್ಮನೇಲಿರು. ನಿಮ್ಮನೆಗೆ ಹೋಗ್ಬೇಕಾದ್ರೆ ಸ್ಟೆಪ್ ಹತ್ಕೊಂಡು ಹೋಗ್ಬೇಕಲ್ಲ, ಕಷ್ಟ ಆಗುತ್ತೆ. ಈ ವಿಷಯದಲ್ಲಿ ವಾದಿಸಲು ಹೋಗಲಿಲ್ಲ ಸಮನ್ವಿ. ಇತ್ತ ರಕ್ಷಾಳ ಪರಿಸ್ಥಿತಿ ಶೋಚನೀಯವಾಗಿತ್ತು. ಈಗಾಗಲೇ ಮದುವೆ ಕ್ಯಾನ್ಸಲ್ ಆಗಿತ್ತು. ಬಂಧುಗಳನೇಕರಿಗೆ ಆಹ್ವಾನ ಪತ್ರಿಕೆಯನ್ನು ಹಂಚಿಯಾಗಿತ್ತು. ರಕ್ಷಾಗೆ ಆ ಹುಡುಗ ತುಂಬಾ ಹಿಡಿಸಿದ್ದ. ಅಲ್ಲದೆ ಅವನು ತುಂಬಾ ಶ್ರೀಮಂತನೂ ಆಗಿದ್ದ. ಅವಳು ಮದುವೆ ಬಗ್ಗೆ ಕನಸುಗಳನ್ನು ಕಂಡಿದ್ದಳು. ತನ್ನ ಗೆಳತಿಯರ ಮುಂದೆಲ್ಲ ಹೇಳಿಕೊಂಡು ಬಂದಿದ್ದಳು. ಈಗ ವಿವಾಹ ರದ್ದಾಗುತ್ತಿರುವುದರಿಂದ ಅವಳಿಗೆ ತುಂಬಾ ಆಘಾತವಾಗಿತ್ತು. ನಿನ್ನ ನಗು ನೋಡಿ ತುಂಬಾ ದಿನ ಆಯಿತು. ಎಲ್ಲಿ ಒಂದ್ಸತಿ ನಗು ನೋಡೋಣ. ಕೊನೆಗೂ ಅವಳನ್ನು ಸಂತೈಸುವಲ್ಲಿ ಸಫಲನಾಗಿದ್ದ ಸಮರ್ಥ್. ದಿನಾ ಅವನ ಕೈಯಲ್ಲಿ ಸೇವೆ ಮಾಡಿಸಿಕೊಳ್ಳಲು ಅವಳಿಗೆ ಹಿಂಸೆಯಾಗುತ್ತಿತ್ತು. ಆದರೆ ಬೇರೇನೂ ಮಾಡುವಂತಿರಲಿಲ್ಲ. ಯಾರಾದರೂ ನರ್ಸನ್ನು ಗೊತ್ತು ಮಾಡಿಕೊಡಲು ಹೇಳಿದಳು. ಅದು ಅವನಿಗೆ ಸಮಾಧಾನವಾಗುತ್ತಿರಲಿಲ್ಲ. ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.